ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ natural jeeva shabari. ಇವತ್ತು ಹೆಣ್ಣು ಮಕ್ಕಳ ವಿಭಾಗದಲ್ಲಿ ಖೋ ಖೋ ಅಭ್ಯಾಸ ಪಂದ್ಯವನ್ನು ನೋಡ್ತಾ ಇದ್ದೀವಿ. ನಿಮ್ಗೆ ಹೇಳಿದೆ, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ, ಅಂದರೆ ಖೋ ಖೋ ಪಂದ್ಯ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ನಾಳೆ ಲೈವನ್ನು ಕೊಡ್ತಾ ಹೋಗ್ತೀನಿ. ತಾವುಗಳೆಲ್ಲ ಹೆಚ್ಚು ಹೆಚ್ಚು ಲೈಕ್ಗಳನ್ನು ಕೊಟ್ಟು ನನ್ನ ಚಾನಲನ್ನು ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮೊನ್ನೆ ಹುಡುಗರ ವಿಭಾಗದಲ್ಲಿ ಅಭ್ಯಾಸ ಪಂದ್ಯ ಯಾವ ರೀತಿ ಇದೆ, ಮಕ್ಕಳು ಯಾವ ರೀತಿ ಸಜ್ಜಾಗಿದ್ದಾರೆ ಅದರ ಬಗ್ಗೆ ತಿಳಿಸ್ಕೊಟ್ಟೆ. ಇವತ್ತು ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕರು ನನ್ನ ಜೊತೆಲಿದ್ದಾರೆ. ಅವ್ರನ್ನ ಒಂದೆರಡು ನಿಮಿಷ ಮಾತಾಡ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಎಸ್ ಸಿ ಎಂ ಎಸ್ ಶಾಲೆಯಲ್ಲಿ ತಾವು ಮುಖ್ಯ ಶಿಕ್ಷಕರಾಗಿದ್ದೀರಿ.
ಹೌದು.
ನಮ್ಮ ಚಾನೆಲ್ನ ಪರವಾಗಿ ಧನ್ಯವಾದಗಳು madam.
Thank you.
Madam, sports ಅಲ್ಲಿ ನಿಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಆಟ ಆಡುವಂತ ಆಟ ಯಾವುದು ಮೇಡಮ್?
ನಮ್ಮ ಶಾಲೆಯಲ್ಲಿ ಅಥ್ಲೆಟಿಕ್ಸು ಮತ್ತು ಖೋ ಖೋ ಪಂದ್ಯಾವಳೀಲಿ ಖೋ ಖೋ ಆಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇಲ್ಲಿ ಪಿ ಟಿ ಸರ್ ಬಂದಿದ್ದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಎರಡು ವರ್ಷವೂ ನಮ್ಮ ಶಾಲೆಯಲ್ಲಿ ವಿದ್ಯಾ ವಿದ್ಯಾರ್ಥಿಗಳು ಕಡಿಮೆ ಇದ್ದರೂ ಸಹ ನಮ್ಮ ಪಿ ಟಿ ಮಾಸ್ಟ್ರು ತುಂಬ ಎಫರ್ಟ್ ಹಾಕಿ, ತುಂಬ ಆಸಕ್ತಿ ವಹಿಸಿ ಮಕ್ಳುಗಳಿಗೆ ಎಲ್ಲ ಸ್ಪೋರ್ಟ್ಸ್ಗಳನ್ನು ಪರಿಚಯ ಮಾಡಿಸಿ ಅಭ್ಯಾಸ ಮಾಡಿಸ್ತಾ ಇದ್ದಾರೆ.
ಇನ್ನೊಂದು ಮುಖ್ಯವಾದ ವಿಷಯ ಕೇಳ್ಪಟ್ಟೆ ಮೇಡಮ್.
ಹೇಳಿ ಸರ್.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ತಮ್ಮ ಶಾಲೆ ಸಮಗ್ರ ಪ್ರಶಸ್ತಿ ಪಡೆದಿದೆ ಅಂತ ಕೇಳ್ಪಟ್ಟೆ.
ಹೌದು ಸರ್, ಈ ಅದು ಈ ವರ್ಷವೂ ಬರಬೇಕು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಈ ಪಿ ಟಿ ಸರ್ ಆಗಿರ್ಬೋದು ಅಥವಾ ನಮ್ಮ ಆಡಳಿತ ಮಂಡಳಿ ಆಗಿರ್ಬೋದು, ನಮ್ಮ ಸಹ ಶಿಕ್ಷಕರಾಗಿರ್ಬೋದು, ಮತ್ತು ಇದಕ್ಕೆ ಹೆಚ್ಚಿನ ಪ್ರತಿಫಲ ಇದು ಒಂದು ಪ್ರಯತ್ನ ಅಂದರೆ ಮಕ್ಕಳದೇ ಆಗಿರುತ್ತೆ. ಮಕ್ಕಳು ಅಷ್ಟೇ, ಜೊತೆಗೆ ಪೇರೆಂಟ್ಸು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ನೋಡೋಣ, ಈ ವರ್ಷ ವೆಯ್ಟ್ ಮಾಡ್ತಾ ಇದ್ದೀವಿ.
ಆಟದ ಜೊತೆ ಪಾಠನೂ ಚೆನ್ನಾಗಿದೆ ಅನ್ಕೋತೀನಿ ಮೇಡಮ್.
ಹ್ಞೂ ಸರ್, ಎಸ್ ಎಸ್ ಎಲ್ ಸಿಲಿ ಒಳ್ಳೆ ರಿಸಲ್ಟ್ ಇದೆ. ನಮ್ಮಲ್ಲಿ ಎಲ್ಲ ಟೀಚರ್ಸು ಒಳ್ಳೆ ಗುಡ್ಡು ಟೀಚ ಟೀಚರ್ಸು ಸ್ಪೋರ್ಟ್ಸ್ಗೆ ಸಪೋರ್ಟ್ ಮಾಡ್ತಾರೆ. ಹಾಗೇ ಅವರವರ ವಿಷಯದಲ್ಲೂ ಅವರು ತುಂಬ ಎಫರ್ಟ್ ಹಾಕಿ ಮಕ್ಳು ಕಲಿಸಿ ಎಸ್ ಎಸ್ ಎಲ್ ಸಿಗೂ ಒಳ್ಳೆ ರಿಸಲ್ಟನ್ನು ತಂದು ಕೊಡ್ತಾ ಇದ್ದಾರೆ.
ಈ ಸರಿ ನಿಮ್ಮ ಆ, ಅನಿಸಿಕೆ ಪ್ರಕಾರ ಸಮಗ್ರ ಪ್ರಶಸ್ತಿ ಈ ಸರಿನೂ ಬರ್ಬೋದು ಅಂತ ಅನ್ಕೊಂಡಿದ್ದೀರಾ ಮೇಡಮ್?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಯಾಕಂದರೆ ನಮ್ಮ ಮಕ್ಕಳ ಒಂದು ಪ್ರಯತ್ನ ಏನಿದೆ ಅದು ನಿರಂತರವಾಗಿದೆ, ಜೊತೆಗೆ ತುಂಬ ಶ್ರದ್ಧೆಯಿಂದ ಮಾಡಿದ್ದಾರೆ.
ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಅನ್ಕೋತಾ ಇದ್ದೀನಿ.
ಮಕ್ಕಳನ್ನ ಈಗ ಸಜ್ಜುಗೊಳಿಸೋದಕ್ಕೆ ಯಾವ್ಯಾವ ರೀತಿ ರೂಪುರೇಷೆಗಳನ್ನ ನೀವು ಮಾಡ್ಕೊಂಡಿದ್ದೀರಾ ಮೇಡಮ್ ಶಾಲೆಯಲ್ಲಿ? ಅಂದ್ರೆ ಪಿ ಟಿ ಸರ್ಗೆ ಒಬ್ಬರಿಗೆ ವಹಿಸಿದ್ರೆ ಅಥವಾ ತಾವುಗಳೆಲ್ಲ ನಿಮ್ದು ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀರಾ?
ಅಂದರೆ ಗೇಮ್ಸ್ ಏನಿದೆ, ಐಡಿಯಾಸ್ ಎಲ್ಲ ಮತ್ತು ಕೋಚಿಂಗ್ ಎಲ್ಲ ಅವರೇ ಕೊಡ್ತಾರೆ. ಅವರಿಗೆ ಬೆನ್ನೆಲುಬಾಗಿ ಏನು ಸಪೋರ್ಟ್ ಬೇಕು ಅದನ್ನು ಮುಖ್ಯ ಶಿಕ್ಷಕಿಯಾಗಿ ನಾನೂ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಸಹ ಶಿಕ್ಷಕರು ಸಹ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಪೇರೆಂಟ್ಸ್ ಸಹ ಅದೇ ರೀತಿಯಲ್ಲಿ ಸಹಕರಿಸ್ತಾ ಇದ್ದಾರೆ.
Thank you madam. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಒಂದ್ಸರಿ ಇನ್ಫಾರ್ಮ್ ಮಾಡಿ madam.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
Like thank you madam, thank you.
Thank you.